Audio Jungle.
Renuka Prasad ಅಂತ ಈ ಒಂದು B M I C P ಯೋಜನೆಗೆ ಭೂಮಿ ಕಳೆದುಕೊಂಡಂಥ ಸಾವಿರಾರು ರೈತರಲ್ಲಿ ನಾನು ಒಬ್ಬ. ಸುಮಾರು ಇಪ್ಪತ್ತು ವರ್ಷದ ಕೆಳ ನಂತರವಾಗಿ ನಾವು ಈ ಯೋಜನೆಗೆ ನಾವು ಜಾಗನ ಕೊಟ್ಟಿದ್ದೀವಿ. ಈ ಯೋಜನೆಗೆ ಕೊಟ್ಟಂಥ ನಮ್ಮ ರೈತರು ಅವತ್ತೆಲ್ಲ ಏನು ಕೆಲವೊಂದು ನಮ್ಮ ರೈತರುಗಳೆಲ್ಲ ಪರಿಹಾರ ತಗೊಂಡು ತೊಗೊಂಡಂಥ ನಂತರವಾಗಿ ಅವತ್ತಿನ ದಿವಸ ನಮಗೆ ಎರಡು ಸಾವಿರದ ಮೂರು ನಾಲ್ಕರಲ್ಲಿ ಒಂದು ಎಕರೆಗೆ ಒಂದು ನಿವೇಶನ ಕೊಡ್ತೀವಿ ಅಂತ ಏನು ಒಂದು ಸರ್ಕಾರ B M I C P ಅವರು ಮತ್ತು ಏನು ಸರ್ಕಾರ ಮತ್ತು ನೈಸ್ ಕಂಪನಿ ಇವರೆಲ್ಲರೂ ಕೂಡ ಸೇರಿ ಅವತ್ತು ರೈತರಿಗೆ ಏನು ಒಂದು ಎಕರೆಗೆ ಒಂದು ಸೈಟ್ನ ನಿವೇಶನ ಕೊಡ್ತೀವಿ ಭೂಮಿ ಕಳೆದುಕೊಂಡು ಅಂಥವ್ರಿಗೆ ಅಂತ ಏನು ಇವರೇ ಒಂದು ಒಪ್ಪಂದ ಮಾಡಿದರು. ಆ ಒಪ್ಪಂದದ ಪ್ರಕಾರ ನಾವು ಅವತ್ತು ರೈತರೆಲ್ಲರೂ ಕೂಡ ನಾವು ಒಂದು ಒಪ್ಪಿಗೆ ಸೂಚಿಸಿದ್ದು. ಇಪ್ಪತ್ತು ವರ್ಷ ಆದ್ರೂ ಕೂಡ ನಮಗೇನು ಪರಿಹಾರ ಸಿಗಬೇಕು, ಆ ಪರಿಹಾರ ಇನ್ನೂ ನಮ್ಗೆ ಸಿಕ್ಕಿಲ್ಲ. ಇದೇ ಇದರಲ್ಲಿ ಅನೇಕವಾದಂಥ ನಾವು ಮೂರು ಸರ್ಕಾರ ಬಂದ್ರೂ ಕೂಡ ಎಲ್ಲ ಸರ್ಕಾರದ ವಿರುದ್ಧ ನಮ್ಮ ರೈತರು ಬೀದಿಗಿಳಿದು ಹೋರಾಟ ಮಾಡಿದ್ದೀವಿ, ನ್ಯಾಯ ಕೇಳಿದ್ದೀವಿ. ಯಾವ ಸರ್ಕಾರದಿಂದನೂ ಕೂಡ ನಮಗೆ ನ್ಯಾಯ ಸಿಕ್ಕಿಲ್ಲ. ನಾವು ಕೇಳ್ಕೊಳೋದು ಇಷ್ಟೇ, ಇವತ್ತು ನೀವೇ ಅವತ್ತು ಮಾತು ಕೊಟ್ಟಂಥ ಇದರಲ್ಲಿ ಏನು ಒಂದು ಎಕರೆಗೆ ಒಂದು ಸೈಟ್ ಕೊಡ್ತೀವಿ, ನಿವೇಶನ ಕೊಡ್ತೀವಿ, ಭೂಮಿ ಕಳೆದು ಈ ರಸ್ತೆಗೆ ಹೋಗಿರೋಂಥ ಜಾಗ ಜಾಗಕ್ಕೆ ನಾವು ಏನು ಒಂದು ಒಂದು ಎಕರೆಗೆ ಒಂದು ಫಾರ್ಟಿ ಸಿಕ್ಸ್ಟಿ ಸೈಟು, ಅರ್ಧ ಎಕರೆ ಒಂದು ತರ್ಟಿ ಫಾರ್ಟಿ ನಿವೇಶನ ಕೊಡ್ತೀವಿ ಅಂತ ಏನು ಅವತ್ತು ನೀವೇ ಭರವಸೆ ಕೊಟ್ಟು ರೈತರಿಗೆ ಇದು ಮಾಡಿದ್ರ, ಆ ಮುಖಾಂತರ ನಮಗೆ ಈಗ ಶೀಘ್ರದಲ್ಲೇ ನಮಗೆ ಒಂದು ನಿವೇಶನನ ಕೊಡಿ. ಮತ್ತು
ಕೊಡಲಿಲ್ಲ ಅಂದರೆ ಸಿದ್ದರಾಮಯ್ಯ ಏನು ಹೇಳ್ತೀವಿ?
ಈ ಒಂದು ಇದಕ್ಕೆ ನಾವು ಅನೇಕವಾದಂಥ ಇದನ್ನು ಒಂದು ವರ್ಷ ಸತತವಾಗಿ ನಾವು ಹೋರಾಟ ಮಾಡ್ಕೊಂಡ್ಬಂದಿದ್ದೀವಿ. ಈ ನೈಸ್ ಸಂಸ್ಥೆ ಅವ್ರನ್ನೂ ಕೂಡ ಮುಖ್ಯಸ್ಥರನ್ನು ಹೋಗಿ ನಾವು ಸುಮಾರು ವರ್ಷಗಟ್ಟಲೆ ನಾವು ಹೋಗಿ ನೀವೇ ಒಪ್ಕೊಂಡಂಥ ಮಾತಿನಂತೆ ರೈತರಿಗೆ ಒಂದು ಸೈಟ್ ಕೊಡ್ತೀವಿ ಅಂತ ಅವತ್ತೇನು ಭರವಸೆ ಕೊಟ್ಟಿದ್ರಲ್ಲ, ಯಾಕಿನ್ನೂ ಕೊಟ್ಟಿಲ್ಲ ಅಂತ ನಾವು ಆ ಸಂಸ್ಥೆಯವ್ರನ್ನೂ ಹೋಗಿ ನಾವು ಅನೇಕ ಬಾರಿ ನಾವು ಕೇಳ್ಕೊಂಡಾಗ ಅವ್ರನ್ನ ಅನೇಕವಾದಂಥ ರೀತಿಯಲ್ಲಿ ನಾವು ಬೇಡಿಕೆಗಳನ್ನ ಇಟ್ಟಾಗ ಅವತ್ತೇನು ನೀವು ಭೂಮಿ ಕಳ್ಕೊಂಡಂಥ ಒಂದು ರೈತರಿಗೆ ನಾವು ನಿವೇಶನ ಕೊಡೋಕ್ಕೆ ನಾವು ರೆಡಿ ಇದ್ದೀವಿ. ಕೆಲವು ಕಡೆ ಲೆವೆಟ್ಗಳನ್ನ ಕೂಡ ನಾವು ಅದನ್ನು ಮಾಡಿದ್ದೀವಿ. ಆದರೆ ಸರ್ಕಾರ ಈಗ ನಿಮಗೆ ರೈತರಿಗೆ ಕೊಡೋಕ್ಕೆ ಅದು ಅನುಮತಿ ಸಿಗ್ತಾ ಇಲ್ಲ. B M I C P ಅವರು ಅದಕ್ಕೆ ರೈತರಿಗೆ ಕೊಡಿ ಅಂತ ಒಂದು ಅನುಮತಿ ಸಿಗ್ತಾ ಇಲ್ಲ ಅಂದಾಗ ಆ B M I C P ಅವ್ರನ್ನೂ ಕೂಡ ಮತ್ತು ಸರ್ಕಾರದ ಎಲ್ಲ ಅಧಿಕಾರಿಗಳನ್ನ, ಮುಖ್ಯಮಂತ್ರಿ ಆದಿಯಾಗಿ ಎಲ್ಲರನ್ನೂ ಕೂಡ ನಾವು ಮನವಿಯನ್ನು ಕೊಟ್ಟು ಇಲ್ಲಿವರೆಗೂ ಕೂಡ ಆ ಅವ್ರು ಕೊಡೋಕ್ಕೆ ಸಂಸ್ಥೆಯವರು ಕೊಡೋಕ್ಕೆ ರೆಡಿ ಇದ್ದಾರೆ. ಆದರೆ ಸರ್ಕಾರ ಇನ್ನೂವರೆಗೂ ಮೀನಾಮೇಷ ಎಣಿಸ್ತಾ ಇದೆ. ಇದಕ್ಕೆ ಮುಖ್ಯ ಕಾರ್ಯದರ್ಶಿಯವ್ರನ್ನ ಭೇಟಿ ಮಾಡಿದ್ದೀವಿ, ಮುಖ್ಯಮಂತ್ರಿಗಳನ್ನ ಎರಡು ಸರಿ ಭೇಟಿ ಮಾಡಿದ್ದೀವಿ, ಸಂಬಂಧಪಟ್ಟಂಥ ಅಧಿಕಾರಿಗಳನ್ನ ಭೇಟಿ ಮಾಡಿದ್ದೀವಿ. ನಿರಂತರವಾಗಿ ನಮ್ಮ ನಮ್ಮ ರೈತರ ಪರವಾಗಿ ನಮ್ಮ ಕರ್ನಾಟಕ ಒಕ್ಕೂಟ ಏನಿದೆ ಅವರು ನಿರಂತರವಾಗಿ ನಮಗೆ ಒಂದು ನ್ಯಾಯನ ಕೊಡಿಸ್ಲೇಬೇಕು ಅಂತ ಬಂದಿದ್ದಾರೆ.
ನೆಕ್ಸ್ಟ್
ದಯಮಾಡಿ ನಾನು ಸರ್ಕಾರಕ್ಕೆ ಕೇಳೋದಷ್ಟೇ, ಈ ಯೋಜನೆಯನ್ನ ಸರ್ಕಾರ ಆದಷ್ಟು ಬೇಗ ಈ ಯೋಜನೆಯನ್ನ ಏನು ಮುಂದುವರಿಸ್ಬೇಕು ಅದನ್ನು ನೀವು ಮುಂದುವರ್ಸ್ಕೊಳ್ಳಿ, ನಮ್ದೇನು ಅಭ್ಯಂತರ ಇಲ್ಲ ಅದಕ್ಕೆ.
ನೆಕ್ಸ್ಟ್ ಏನು ಮಾಡ್ತೀರಾ ಸರ್?
ಆದರೆ ರೈತರಿಗೆ ಅನ್ಯಾಯ ಆಗಿದೆಯಲ್ಲ, ಅದನ್ನು ಫಸ್ಟ್ ನ್ಯಾಯ ಕೊಡಿಸಿ, ಆಮೇಲೆ ನೀವು ಅದನ್ನ ಯೋಜನೆನ ಯಾವ ರೀತಿಯಾಗಿ ನೀವು ಅದನ್ನು ಮುಂದುವರ್ಸ್ಕೊಂಡು ಹೋಗಿ ಅಂತ ದಯಮಾಡಿ ನಿಮ್ಮ ಮುಖಾಂತರ ನಾವು ಕೇಳ್ಕೊಂತೀವಿ. ಆದಷ್ಟು ಬೇಗ ಸರ್ಕಾರ ತೀರ್ಮಾನ ತಗೊಂಡು ನಮ್ಮ ರೈತರಿಗೆ ಏನು ಅನ್ಯಾಯ ಆಗಿದೆ ಈ B M I C P ಯೋಜನೆಗೆ ಸಾವಿರಾರು ಕುಟುಂಬಗಳು ಇವತ್ತೆಲ್ಲ ನಾವು ಬೀದಿಗೆ ಬಂದು ನಿಂತಿದ್ದೀವಿ, ಆಯ್ತಾ? ಆ ಆ ಒಂದು ನಮ್ಮ ರೈತರ ಕುಟುಂಬಗಳಿಗೆ ಎಲ್ಲರಿಗೂ ಕೂಡ ಸರಿಯಾದಂಥ ಒಂದು ಪರಿಹಾರ ಪರಿಹಾರತ್ವಾಗಿ ಏನು ಅವತ್ತು ಮಾತು ಕೊಟ್ಟಿದ್ರಲ್ಲ ಆ ಥರವಾಗಿ ನಮ್ಮ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಈ ಒಂದು ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಸಿದ್ದರಾಮಯ್ಯನವರ ಹತ್ರ ನಾವು ಬೇಡಿಕೆ ಇಟ್ಟಿದ್ದೀವಿ, ಆಯ್ತಾ? ಇದು ಆದಷ್ಟು ಬೇಗ ನಮಗೆ ನಮ್ಮ ಬೇಡಿಕೆನ ಈಡೇರಿಸಬೇಕು ಅಂತ ಅಂದ್ಬಿಟ್ಟು ತಮ್ಮೆಲ್ಲರ ಮುಖಾಂತರ ನಾನು ಕೇಳ್ಕೊಂತೀನಿ.